ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮ್ಮ ಶಿರಾ ಹುಡುಗರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನಮಗೆ ಸಪೋರ್ಟ್ ಮಾಡಿ. ನಮ್ಮ ರಂಗಜ್ಜಿ ಮನೆಗೆ ಏನೋ ಜಗಳ ನಡೀತೈತೆ, ನೋಡೋಣ ಬರ್ರಿ. ನೋಡೆ, ನೀನು ಹಠ ಮಾಡಿದ್ರೆ ಆಗಲ್ಲ, ಹೇಳ್ದಂಗೆ ಕೇಳಂಗಿದ್ರೆ ಕೇಳು, ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡು ಹೋಗು. ಯಮ್ಮ, ನೀನ್ ಎಷ್ಟು ಹೇಳಿದ್ರು ಅಷ್ಟೇ, ನಾನು ನಿನ್ ತಮ್ಮನ್ ಮದ್ವೆ ಆಗಲ್ಲ ಆಗಲ್ಲ ಆಗಲ್ಲ. ನೀನ್ ನೋಡು, ಆಗ್ತೇ ಇಲ್ವಾ? ನಿನ್ನ ಒಳ್ಳೆದಕ್ಕೆ ಕಡೆ ಹೇಳ್ತಿರೋದು, ಚೆನ್ನಾಗವನೆ, ಒಳ್ಳೆ ದುಡ್ಡಾಗವನೆ, ಮಾಡ್ಕೊಂಡ್ರೆ ಚೆನ್ನಾಗಿರ್ತೀಯ, ಅದ್ರಾಗೆ ಸಂಬಂಧ ಬೇರೆ ಇಲ್ಲ. ನಾನು ಅವನನ್ನೇ ಮದ್ವೆ ಆಗೋದು, ನಾನು ಅವನ್ನ ಇಷ್ಟಪಡ್ತೀನಿ, ಅವ್ನು ನನ್ನನ್ನು ಇಷ್ಟಪಡ್ತಾನೆ, ನಾವಿಬ್ರು ಮದ್ವೆ ಆಗ್ತೀವಿ. ಹಂಗೆ ಮಾಡಿ ಅದು ನೀನ್ ಎಷ್ಟು ಮಾಡಿದ್ರು ಅಷ್ಟೇ, ನನ್ನ ಸಿಗ್ದು ತೋಟ ಕಟ್ಟಿದ್ರೆ ಅಷ್ಟೇ, ಬೈದ್ರೆ ಅಷ್ಟೇ, ನಾನು ಅವನ್ನೇ ಮದ್ವೆ ಆಗೋದು. ಎಲೆ ಎಲೆ ಅಮ್ಮಣ್ಣಿ, ಏನಾಯ್ತು ನಿಮ್ಮಿಬ್ರಿಗೂ? ಯಾಕೆ ಹಿಂಗ್ ಜಗಳ ಆಡ್ತಿದ್ದೀರಾ? ಯಾರನ್ನ ಊರಾಗೆ ನೋಡಿದಾರೆ ಏನ್ ಅನ್ಕೋಬೇಡ, ಮಾನ ಮರ್ಯಾದೆ ಇರ್ತೈತಿ. ಏನ್ ಇಬ್ರು ನಾಯಿ ಕಿತ್ಲಾರ್ದಂಗ್ ಕಿತ್ಲಾಡ್ತಿರಲ್ಲ, ನಿಮ್ ಜಗಳ ಊರು ಮಧ್ಯ ಕಾನ ಕೇಳಿಸ್ತೈತಲ್ಲ, ನಿಮಗೇನನ್ ಭಯ ಭಕ್ತಿ ಐತಂದ್ರ ಒಟ್ಟು? ಏ ಇವತ್ತೇ ಒಂದು ಇವಳು ನೋಡಿಲ್ಲಿ, ಇವ್ರ ಮಾಮನ್ನ ಮದ್ವೆ ಆಗಲ್ವಂತೆ, ಅವ್ನ್ ಯಾವನ್ನ ಲವ್ ಮಾಡ್ತಿದೀನಿ, ನಾನು ಅವನ್ನೇ ಮದ್ವೆ ಆಗ್ತೀನಿ ಅಂತಾಳಲ್ಲ, ಇವಳಿಗೆ ಏನೋ ಅಂದ್ರೆ ಒಟ್ಟು ಮಾನ ಮರ್ಯಾದೆ ಐತಿ. ಅವನಿಗೆ ಚಿಕ್ಕ ಹುಡುಗನಿಂದನೂ ಇವಳು ಹುಡ್ತಾಗಿಂದನೂ ಆಸೆ ಇಟ್ಕೊಂಡ್ ಬಂದಿದೀವಲ್ಲ, ನಿನ್ಗೆ ಕೊಡೋದು ನಿನ್ಗೆ ಕೊಡೋದು ಅಂತಂದು ಏನ್ ಹೇಳ್ಬೇಕು ಅವ್ರ ಅಪ್ಪ ಅಮ್ಮಗೆ? ಏನ್ ಹೇಳ್ಬೇಕು? ಅಜ್ಜಿ ನನಗೆ ಇಷ್ಟ ಇಲ್ಲ ಕಣಜ್ಜಿ, ನಾನೇ ನನ್ನೇನ್ ಕೇಳಿದ್ರೆ ನೀವು ನೀವು ಆಸೆ ಇಟ್ಕೊಂಡ್ಬಿಟ್ಟು ಇವಾಗ ನಾನು ಮದ್ವೆ ಮಾಡ್ಕೊಂಡ್ ಮದ್ವೆ ಮಾಡ್ಕೊಂಡ್ ಮದ್ವೆ ಮಾಡ್ಕೊಂಬಲ್ಲ, ಎಣ್ಣೆ ಕುಡ್ದು ಬರ್ತಾನೆ. ಲೇ ಅಮ್ಮಣ್ಣಿ, ನೀನು ಇರುವಾರ ಇದೆಯಾ ಕಣೆ ಅಲ್ವೇ? ನಾನು ನಿನಗೇನ್ ಬಂದಿರೋದು ಗೊತ್ತು? ನಿನ್ನನ್ನ ಸಾಕಿ ಸೆಲ್ವಿ ದೊಡ್ಡ ಮಾಡಿ ನಿನ್ಗೆ ಅವ್ನು ಯಾವನ್ನ ಕಟ್ಕೊಂಡು ಮದುವೆ ಮಾಡ್ಕೊಂಡು ಹೋದ್ರೆ ನೀನ್ ಚೆನ್ನಾಗಿರ್ತೀಯ. ಏನನ್ನ ಒಂದೇ ವರ್ಷಕ್ಕೆ ಎರಡು ವರ್ಷಕ್ಕೆ ಹಿಂಗೆ ಕಟ್ಕೊಂಡು ಒಂದ್ ಮಗ ನಿಂಗೆ ಮೋಸ ಮಾಡಿದ್ರೆ ಅವಾಗ ಗೊತ್ತಾಗ್ತೈತಿ ನಿನಗೆ. ಅಂತನಲ್ಲ ಕಣಜ್ಜಿ, ನಾನು ಅವ್ರ ಅಮ್ಮ ಇಂತಾಗೆಲ್ಲ ಮಾತಾಡಿದೀನಿ. ಸದ್ಯ ಏನ್ ರಿಲೇಷನ್ ತಾನೆ, ಬೇರೆ ಏನಲ್ವಲ್ಲ. ನೋಡತ್ತೆ, ನಾನು ಹೆಂಗ್ ಅವಾಗಿಂದ ಹಿಂಗೆ ಬಡ್ಕೊಂತಾಳೆ, ನಾನು ಎಷ್ಟು ಹೇಳಿರು ನನ್ಗಂತೂ ಸಾಕಾಗೋಯ್ತು ಜನ್ಮ. ಏ ಅಮ್ಮಣ್ಣಿ, ಕೋಳಿ ಕೇಳಿ ಖಾರ ಹರಿತಾರೆ ಯಾರನ್ನ? ಈ ಸುಮ್ಮನೆ ನೀನ್ ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಇರು. ಅವನ್ನ ಕರ್ಸ್ಕ ಸುಮ್ಮನೆ ಯಾವ್ದನ್ನ ದೇವಸ್ಥಾನ ಕರ್ಕೊಂಡು ಈ ತಾಳಿ ಕಟ್ಸ್ಕೊಂಬರೋಣ ಅಷ್ಟೇ. ಇವಳ್ದು ಯಾಕೆ ಜಾಸ್ತಿ ಆಗೈತಿ ಅಲ್ಲಿ, ಯಾರನ್ನ ಮದುವೆ ಮಾಡ್ಕೊಂಡು ಆಮೇಲೆ ಅದೇ ಇನ್ನ ನಾವು ಮರ್ಯಾದೆ ಎಲ್ಲ ಕಳ್ಕೊಂಡು ತಲೆದು ಎತ್ಕೊಂಡು ಓಡಾಡ್ದಂಗೆ ಆಗ್ತೈತೆ ಅಷ್ಟೇ ಊರಾಗಿ. ಅಜ್ಜಿ ನಿನಗೆ ಕೈ ಮುಗಿತೀನಿ ಕಣಜ್ಜಿ, ನನ್ಗೆ ಇಷ್ಟ ಇಲ್ಲ ಈ ಮದ್ವೆ. ನಿನ್ನಿಷ್ಟ ಕಟ್ಕೊಂಡು ನಾವೇನ್ ಮಾಡ್ಬೇಕು? ಹೋಗು ಸುಮ್ನೆ. ಯಮ್ಮ ನನ್ ಮಾತು ಕೇಳಮ್ಮ. ಅಲ್ವೇ, ಅವನ್ನ ಏನಂತ ಒಪ್ಕೊಂಡೆ ನೀನು? ಈ ಒಂದ್ ಮೂರ್ನಾಲ್ಕು ಜನ ಹುಡುಗಿಯರ್ನ ನೋಡ್ಕೊಂಡ್ ಬಂದವ್ರು ಅವ್ರೇ ಒಪ್ಕೊಂಡಿಲ್ಲ, ನೀನೇನಂತ ಒಪ್ಕೊಂಡೆ? ತಲೆಗೊಂದು ಕೂರ್ಲಿಲ್ಲ ಏನಿಲ್ಲ, ನೋಡಿ ಸಣ್ಣಗವನೆ, ಅವನನ್ನ ಇಷ್ಟಪಡ್ತಿದ್ಯಲ್ಲ, ಹೋಗಿ ಹೋಗಿ ನಿಮ್ಮ ಮಾಮಂಗೆ ಏನಾಗೈತಿ? ಎಂತ ಶನಕವನಿ ಏನು, ನಿನ್ಕಿನ್ನ ಒಂದ್ 5 ವರ್ಷ ದೊಡ್ಡನಷ್ಟೇ. ಆದ್ರೆ ನನ್ ಮದ್ವೆ ಆದ್ರೆ ಚೆನ್ನಾಗಿ ನೋಡ್ಕೊಂತಾನೆ ಅಂತಂದು ನಂಬಿಕೆ ಐತೆ ನನಗೆ. ನನ್ನನ್ನ ಎಷ್ಟು ಇಷ್ಟಪಡ್ತಾನೆ ಗೊತ್ತಾ? ಏ ಅಮ್ಮಣ್ಣಿ, ಇತ್ತ ತಿರ್ಗಿಲ್ಲಿ, ಅವ್ರ ಅಮ್ಮ ಯಾವ ಒಳ್ಳೆ ಅಲ್ಲಮ್ಮ, ನಿನ್ನ ಮದ್ವೆ ಮಾಡ್ಕೊಂಡೆ ನಂಗೆ ಕರ್ಕೊಂಡು ಹೋಗ್ಬಿಟ್ಟೆ, ನಾವು ನಿನ್ನಂಗೆ ಕುಣಿದ್ಬಿಟ್ರೆ ಏನಲ್ಲ ಮತ್ತೀಗ ನಿನ್ನ ಸಂಸಾರ ಹಾಳಾಗೋಗದನ್ನ ನಮ್ಮ ಕಣ್ಣಿಂದ ನೋಡಿ ಇರಕ್ಕಾಗಲ್ಲಮ್ಮ. ಸುಮ್ಮನೆ ನಿಮ್ಮ ಅಮ್ಮ ಹೇಳಿದ ಮಾತು ಕೇಳು. ಅದ್ರಾಗೆ ಊರಾಗ್ರೆಲ್ಲ ನೋಡಿದ್ರೆ ಅವನು ಒಳ್ಳೆನಲ್ಲ ಸರಿ ಇಲ್ಲ ಅಂತಂದು ಹೇಳ್ತಾರೆ. ನೀನು ಹೆಂಗೆ ಮಂಕುದಿ ಎರ್ಸವ್ ಅವನು? ನಾವೇ ಸಂಬಂಧಿಕರಾಗಿ ಅವ್ನ ಮನೆ ಬಾಕ್ಲು ತುಳ್ದಿಲ್ಲ ಅವ್ರ ಅಪ್ಪ ಅಮ್ಮ ಮಾಡಿರೋ ಮೋಸದ ಕೆಲ್ಸಕ್ಕೆ. ನೀನ್ ನೋಡಿದ್ರೆ ಅವನನ್ನ ಇಷ್ಟಪಡ್ತಿದ್ಯಲ್ಲ ಲೆಕ್ಕಾಕ.
ಅಜ್ಜಿ, ಅವ್ರ ಅಪ್ಪ ಅಮ್ಮ ಹಂಗಂದ್ರೆ ಅವನು ಒಳ್ಳೆ ಕಣಜ್ಜಿ, ನನಗೆ ಅವನಂದ್ರೆ ತುಂಬಾ ಇಷ್ಟ. ನಮ್ಮಮ್ಮ ನಿನಗೆ ಹೇಳಕ್ ಆಗಲ್ಲ ಕಣೆ, ನಿನಗೆ ಯಾವನ ಏನನ ಮಾಟ ಮಂತ್ರ ಮಾಡ್ಸಿನ ಅನ್ನಿಸ್ತೈತೆ ನನಗಂತೂ. ನಾನ್ ನೋಡತಕ್ಕ ನೋಡ್ಬಿಡ್ತೀನಿ, ಮುದ್ದೆ ಕೋಲ್ ತಕೊಂಡ್ ಏನೋ ತಿಕ್ಲತ್ತೈತೆ, ಅಮ್ಮಂಗೆ ಸರಿಯಾಗಿ ಗಟ್ಟಿಸ್ಬಿಡ್ತೀನಿ ಅಷ್ಟೇ ಇವಳಿಗೆ. ನನಗೆ ಇಷ್ಟ ಇಲ್ಲ ಅಂದ್ರೆ ನನ್ನ ಮಾತು ಕೇಳ್ತಿಲ್ಲ, ಹೋಗ್ರಿ. ನೋಡ್ರಿ ಇವಳಿಗೆ ಏನ್ ದುರಂಕಾರ ಹೆಂಗ್ ಹೋಗ್ತಾಳೆ. ಅಲ್ಲ ಕಣತೆ, ಇವಳಿಗೆ ಮಾಡಿದ್ರೆ ನಾವ್ ಏನ್ ಮಾಡ್ಬೇಕು ಹೇಳು? ಇರೋಳೊಬ್ಳು ಮಗಳು ಇರೋಳೊಬ್ಳು ಮಗಳು ಅಂತಂದು ಮುದ್ದಾಗ್ ಸಾಕಿ ಇವ್ ನೋಡಿ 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 ಗಿಡಗುನ್ ಕೈ ಕೊಡ್ಬೇಕೆ? ಅವನೇನು ಒಳ್ಳೇನೆ, ಒಳ್ಳೇದಾಗಿದ್ರೆ ಬಿಡತ್ತ, ಹೋಗಿ ಮಾತಾಡಿ ಕೊಡೋಣ ಅನ್ಬೋದಿತ್ತು. ಇವಳಿಗೆ ಯಾಕೆ ಅರ್ಥ ಆಗ್ತಿಲ್ಲ? ಯಾಮಣ್ಣಿ, ನೀನು ತಲೆ ಕೆಡ್ಸ್ಕೊಬೇಡ, ಬಾಯ್ ಮುಚ್ಕೊಂಡು ಸುಮ್ಮನೆ ಇರು. ಹಾ, ಮತ್ತೀಗ ಗುಂಡಜ್ಜಿಗೆ ಎಲ್ಲ ಗೊತ್ತು ಅವ್ರ ಮನೆ ಬಗ್ಗೆ. ಆ ಕರ್ಕೊಂಬತ್ತೀನಿ, ಆ ಹುಡುಗನ ಬಗ್ಗೆನೂ ಯಾತ ಹೇಳ್ತಿತ್ತು. ಅವಳ ಇವಳ ಹತ್ರ ಹೇಳ್ಸಿರೆ ಕರ್ಕೊಂಬಂದು ಗುಂಡಜ್ಜಿ ತಗಿ ಏನೋ ಒಪ್ಕೊಂತಾಳನ. ಸುಮ್ಮನೆ ಇರು, ಏನೋ ಒಂದ್ ಮಾಡೋಣ. ನೀನ್ ಯಾಕೆ ಮಕ್ಕಳೇ ಬಿಡ್ಕೊಂಡು ಅತ್ಲಾಗಿತ್ಲಾಗ ಓಡಾಡ್ಕೊಂಡು ಮನೆಗಿರ್ಬೇಡ ನೀನು. ಆಮೇಲೆ ಊರಿನ ಜನಕ್ಕೆ ಗೊತ್ತಾದ್ರೆ ಅಷ್ಟೇ ಕಣೆ, ನಮ್ಮ ಮಾನ ಮರ್ಯಾದೆ ಹೋಗ್ತೈತಿ. ಮೊದ್ಲೇ ನಮ್ಗೆ ಆಗಿಲ್ದಾರು ಆಡ್ಕೊಂಡು ಅಂತ ಕಬಡ್ಕೊಂಡು ನಗ್ತಾರೆ ಅಷ್ಟೇ. ತು, ಮರ್ಯಾದೆ ಕಳಿಯಕ್ಕೆ ಅಂತಾನೆ ಹುಟ್ಟವಳೆ ನನ್ನ ಹೊಟ್ಟೆಗೆ ಹಾಳಾದು. ಯಾಕಾದ್ರೂ ಇವಳು ಹುಟ್ಟಿಲೋ ಅನಿಸ್ಬಿಡ್ತೈತಿ ನನಗೆ. ಹಂಗನ್ಬೇಡ, ಸುಮ್ಮನಿರಮ್ಮ. ಏನೋ ಟೈಮು, ಏನ್ ಮಾಡಕ್ಕಾಗ್ತೈತಿ ಹೇಳು? ಏನೋ ಏನ್ ಹಣೆ ಬರ್ದ ಬರ್ದೈತ ಅದಾಗ್ತೈತೆ ಅಷ್ಟೇ. ಏನ್ ಮಾಡೋಣ, ನಾವು ಒಳ್ಳೆ ದಾರಿಗೆ ಹೋಗು ಅಂತ ಹೇಳ್ಬೋದು ಅಷ್ಟೇ. ಇಲ್ಲ, ನಾನು ಅದೇ ದಾರಿಗೆ ಹೋಗ್ತೀನಿ ಅಂತಂದ್ರೆ, ಬೇರೆ ದಾರಿಗೆ ಹೋಗ್ತೀನಿ ಅಂದ್ರೆ ಏನ್ ಮಾಡಕ್ಕಾಗ್ತೈತಿ ಹೇಳತ್ತೆ? ಎಲ್ಲ ಮಣ್ಣಿ, ಸುಮ್ಮನೆ ನಾನು ಇದ್ದೀನಲ್ಲ, ನೀನ್ ಯಾಕೆ ಚಿಂತೆ ಮಾಡ್ತೀಯ? ಸುಮ್ಮನೆ ಇರು. ನನಗೂ ಮೊಮ್ಮಗಳಂತಂದು ಆಸೆ ಇಲ್ವೇ? ಇವಳೊಬ್ಳು ತಲೆ ಕೆಡ್ಸ್ಕೊಂತಾಳೆ. ಹೋಗ್ತಿಲ್ಲ, ಸುಮ್ಮನೆ ಹೋಗಿ ಅಡಿಗೆ ಮಾಡೋದು.